ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ದಿಢೀನಂತ ಎಲ್ಲಿ ಹೋಗಿದ್ದಾರೆ ಇವರು ಅಂದ್ಕೊಬೇಡಿ. ನಾವು ಅಂದ್ಕೊಂಡಿಲ್ದಂಗೆ ದಿಢೀರ್ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ದಂಗೆ ಆಗೋಯ್ತು. ಹಾಗಾಗಿ ಬಂದ್ವಿ ಊರಿಗೆ. ಇದು ನಮ್ಮ ದೊಡ್ಡಮ್ಮನ ಮನೆ, Nmdc ಸಿಯಲ್ಲಿ ಇರೋದು. ಅಲ್ಲಿ ಬಂದ್ವಿ. ಗೊತ್ತಿರಬೇಕು ನಿಮಗೆ, ನಾನು ಹಾಕಿದ್ದೀನಿ ಆಲ್ರೆಡಿ ಲಾಗ್ಸ್ ಹಾಕಿದ್ದೀನಿ ಈ ಮನೆಯಿಂದ ವೀಡಿಯೋಸ್ ಎಲ್ಲ ಮಾಡಿರೋದು. ಬಟ್ ಅಂದ್ಕೊಂಡಿಲ್ದಂಗೆ ಹುಷಾರಿಲ್ದಂಗೆ ಆಗಿ ಅಡ್ಮಿಂಟ್ ಆಗಿದ್ದರು. ನೋಡೋಣ ಅಂತೇಳ್ಬಿಟ್ಟು ಊರಿಗೆ ನಾನು ನಮ್ಮ ಮನೆಯವರಷ್ಟೇ ಬಂದ್ವಿ. ಮಕ್ಕಳನ್ನೆಲ್ಲ ನಮ್ಮ ಅತ್ತೆ ಮನೆಯಲ್ಲಿ, ಆಮೇಲೆ ನಮ್ಮ ಸಾಕ್ಷಿ ಪಾಪುನಷ್ಟೇ ನನ್ನ ಫ್ರೆಂಡ್ ನಾಗವೇಣಿ ಮನೆಯಲ್ಲಿ ಬಿಟ್ಟು ಬಂದಿದ್ದೆ. ಅವ್ರ ಮನೇಲಾದರೆ ಅವಳು ಇರ್ತಾಳೆ, ಅವಳನ್ನ ಅಲ್ಲಿ ಬಿಟ್ಬಿಟ್ಟು ಇನ್ನು ಮೂರು ಮಕ್ಕಳನ್ನ ನಮ್ಮ ಅತ್ತೆ ಮನೇಲಿ ಬಿಟ್ಬಿಟ್ಟು ನಾನು ನಮ್ಮ ಮನೆಯವರು ಹಾಗೆ ನೋಡ್ಕೊಂಡ್ಬಿಟ್ಟು ಬರೋಣ ಅಂತೇಳಿ ಬಂದ್ವಿ. ಬಟ್ ಅವತ್ತು ರಿಟರ್ನ್ ಹೋಗೋಕ್ಕಾಗಲಿಲ್ಲ, ಹಾಸ್ಪಿಟ್ಲಲ್ಲೇ ಇದ್ದರು. ಆಮೇಲೆ ನಮ್ಮ ಮನೆಯವರು ಇನ್ನೇನು ನಾನು ಕರ್ಕೊಂಡು ಬರ್ತೀನಿ, ಲೀವ್ ಇದೆ ಅಲ್ವಾ, ಎಕ್ಸಾಮ್ ಎಲ್ಲ ಮುಗ್ದಿತ್ತು ಮಕ್ಕಳಿಗೆ, ಎಕ್ಸಾಮ್ ಮುಗಿದು ಮನೇಲೇ ಇದ್ದರು. ಆ ಮಕ್ಕಳು ನಾನು ಕರ್ಕೊಂಬರ್ತೀನಿ ನೀನು ಇರು ಅಂತೇಳ್ಬಿಟ್ಟು ಅವ್ರು ನೆಕ್ಸ್ಟ್ ಡೇ ಹೋದರು. ನೆಕ್ಸ್ಟ್ ಡೇ ನಮ್ಮ ದೊಡ್ಡಮ್ಮಗೆ ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿಕೊಂಡು ನಾನು ಅಕ್ಕ ಎಲ್ಲ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಊಟ ತಗೊಂಡು ಹೋಗ್ತಿದ್ವಿ. ಅಣ್ಣ, ನಾನು, ಅಣ್ಣನ ಮಕ್ಕಳು, ಅಕ್ಕ ಎಲ್ಲರೂ ಸೇರಿಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲಿಗೆ ಹೋಗಿ ಇನ್ನೇನು ಎರಡು ದಿನ ಎರಡು ದಿನದ ಹಾಕಿಲ್ಲ ನಾನು. ಒಂದು ಸ್ವಲ್ಪ ಚೆನ್ನಾಗಿ ಆಗಿದ್ಮೇಲೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ವಿಡಿಯೋ ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಫಸ್ಟು ನಮ್ಮ ದೊಡ್ಡಮ್ಮನ ಚೆನ್ನಾಗಿ ಆದರು ಅಲ್ವಾ, ಅದಾಗಿದ್ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇವರೇ ನಮ್ಮ ದೊಡ್ಡಮ್ಮ ನೋಡಿ ಡಿಸ್ಚಾರ್ಜ್ ಆದರು. ಡಿಸ್ಚಾರ್ಜ್ ಆಗಿ ಮನೆಗೆ ಬಂದರು. ಮನೆಗೆ ಕರ್ಕೊಂಡು ಬಂದಾಗಿದ್ಮೇಲೆ ಇದು ನಾನೆಲ್ಲ ಸ್ವಲ್ಪ ಸ್ವಲ್ಪ ಲಾಗ್ ಶೇ ಸೇರಿಸ್ತಿದ್ದೀನಿ. ಏನು ಹುಷಾರಿಲ್ದಂಗೆ ಹೋಗಿ ನೋಡೋಕೆ ಹೋಗ್ಬಿಟ್ಟು ಈ ಥರ ಎಲ್ಲ ಸ್ವೀಟೆಲ್ಲ ಮಾಡ್ಕೊಂಡು ಕುಂತ್ಕೊಂಡಿದ್ದಾರೆ ನಾ ಅಂದ್ಕೊಬೇಡಿ. ಇಲ್ಲಿ ನಮ್ಮ ಅಕ್ಕ ಇದ್ದಾರೆ ಅಲ್ವಾ, ರೂಬಿ ಅಕ್ಕ ಅಂತೇಳ್ಬಿಟ್ಟು ನಮ್ಮ ದೊಡ್ಡಮ್ಮನ ಮಗಳು, ದೊಡ್ಡ ಮಗಳು ಇವರು. ಅವ್ರದ್ದು ಮನೇಲೇ ಹೋಟೆಲ್ ನಡೆಸ್ತಿದ್ದಾರೆ. ಅವ್ರಿಗೆ ಚಿಕ್ಕದಾಗಿ ಫಂಕ್ಷನ್ ಬರ್ತಡೇ ಪಾರ್ಟಿದು ಅಂತೇಳ್ಬಿಟ್ಟು ಆರ್ಡರ್ ಬಂದಿತ್ತು. ಹಾಗಾಗಿ ಡ್ರೈ ಜಾಮೂನ್ ಮಾಡ್ತಾ ಇದ್ದೀವಿ. ಹುಷಾರಿಲ್ಲ ನೋಡೋಕೆ ಹೋಗ್ಬಿಟ್ಟು ಇವರೇನಪ್ಪ ಸ್ವೀಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಅಂದ್ಕೊಬೇಡಿ, ಆರ್ಡರ್ ಇತ್ತು, ಹಾಗಾಗಿ ಸ್ವೀಟ್ ಮಾಡ್ತಾ ಇದ್ದೀವಿ ಡ್ರೈ ಜಾಮೂನು. ನೈಟು ಒಂದು ಗಂಟೆ ಒಂದು ಗಂಟೆಗೆ ಚೆನ್ನಾಗಿ ಖುಷಿಯಾಗಿ ಮಾತಾಡಿಕೊಂಡು ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ಲ ರೆಸ್ಟ್ ಮಾಡಿರಿ ಅಂದರೆ ನಾವೆಲ್ಲ ಇಲ್ಲಿರೋದಕ್ಕೆ ನಮ್ಮ ದೊಡ್ಡಮ್ಮಗೆ ಅಲ್ಲಿ ಮಲ್ಗೋಕ್ಕೆ ಆಗ್ತಿಲ್ಲ. ಎದ್ದು ಬಂದು ಇಲ್ಲಿ ನಮ್ಮ ಜೊತೆ ಕುಂತ್ಕೊಂಡು ಮಾತಾಡ್ತಾಯಿದ್ರು. ಅದಾಗಿದ್ಮೇಲೆ ನಾನು ಹೋಗ್ತೀನಿ ಮಲಗ್ತೀನಿ ನೀವು ಮಾಡಿ ಅಂತ ಹೋದರು. ಅದಾಗಿದ್ಮೇಲೆ ನಾವೆಲ್ಲ ಉಂಡೆ ಮಾಡಿಕೊಡ್ತಾಯಿದ್ವಿ. ನಮ್ಮ ಅಕ್ಕ ಈ ಕಡೆ ಸಕ್ಕರೆ ಸಿರಪ್ ಮಾಡಿಟ್ಟು ಆ ಕಡೆ ಎಣ್ಣೆ ಬಿಸಿಗೆ ಇಟ್ಬಿಟ್ಟು ಜಾಮೂನು ಮಾಡ್ತಾ ಇದ್ದಾರೆ. ಡ್ರೈ ಜಾಮೂನೆಲ್ಲ ಸಕ್ಕರೆ ಸಿರಪಲ್ಲಿ ಹಾಕಿಟ್ವಿ.
ಇಲ್ಲ ಅಂತ ಹೇಳ್ಬಿಟ್ಟಿದ್ರಂತ ಅಕ್ಕ.
ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಅತ್ತೆ ಎಂಟ್ರಿ ಕೊಟ್ಟರು. ನಮ್ಮ ಅತ್ತೆ ಹೋದ ಸರಿನೂ ಅಷ್ಟೇ ಇದೇ ಕೆಲಸ ತೊಗೊಂಡ್ಬಿಟ್ಟಿದ್ರು. ಕೊಬ್ಬರಿ ತಿಕ್ಬಿಟ್ಟು ಕೊಬ್ಬರಿಯಲ್ಲಿ ಹಾಕಿ ತೆಗಿಯೋ ಕೆಲಸ ಚೆನ್ನಾಗಿ ಮಾಡ್ತಾರೆ ನೋಡಿ. ಯಾರಾದರೂ ಡ್ರೈ ಜಾಮೂನ್ ಮಾಡೋರಿದ್ದರೆ ಇವರಿಗೆ ಕೊಡಿ, ಕಾಂಟ್ಯಾಕ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಇವರು ಒಂದು ಸ್ವಲ್ಪ ಎಲ್ಲ ಕೊಬ್ಬರಿಯಲ್ಲೆಲ್ಲ ಹಾಕಿ ಒಂದು ನೈಟೆಲ್ಲ ಹಾಗೆ ಬಿಟ್ಬಿಟ್ಟಿದ್ವಿ ಅದರೊಳಗೆ. ಬೆಳಗ್ಗೆ ಇವ್ರು ಬಂದರು ಬೆಂಗಳೂರ್ಲಿಂದ, ಬೆಳೆ ಬೆಳಗ್ಗೆ ಬಂದುಬಿಟ್ಟು ಅದನ್ನು ಮಾಡಿ ರೆಡಿ ಮಾಡಿಟ್ರು. ನೆಕ್ಸ್ಟ್ ಡೇ ನೈಟ್ ಇದು ನೆಕ್ಸ್ಟ್ ಡೇ ನೈಟು ವಾಕ್ ಎಲ್ಲ ಮಾಡ್ತಾ ಇರೋದು ಒಂದು ಸ್ವಲ್ಪ ನಾನು ವೀಡಿಯೋ ತಕ್ಕೊಂಡೆ. ನೋಡ್ತಾ ಇರ್ಬೋದು. ಎಲ್ಲ ಊರಿಗೆ ಹೋದರೆ ಒಂಥರ ಖುಷಿ ಖುಷಿ.
ಇಲ್ಲಾದರೆ ತಿಂದ್ಬಿಟ್ಟು ಹಂಗೆ ಮಲ್ಕೊಂಬಿಡ್ತೀವಿ, ಯಾವ ವಾಕ್ ಹೋಗಲ್ಲ, ಏನೂ ಹೋಗಲ್ಲ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಒಂಥರ ಖುಷಿಯಾಗಿ ಸೇರಿ ಎಲ್ಲರ ಜೊತೆಗೆ ಮಾತಾಡೋದು, ನಿದ್ದೆ ಮಾಡೋದು ಲೇಟ್ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡು ಮಾತಾಡೋದು. ಹುಷಾರಿಲ್ಲ ಅಲ್ವಾ ನಮ್ಮ ದೊಡ್ಡಮ್ಮಗೆ, ಎಲ್ಲರೂ ಒಬ್ಬೊಬ್ಬರ ಒಬ್ಬೊಬ್ಬರ ಬಂದರು ಅಕ್ಕಾರೆಲ್ಲ. ನಾವು ನಮ್ಮ ದೊಡ್ಡಮ್ಮನ ಮಲ್ ಮಕ್ಕಳು ನಾಲ್ಕು ಜನ, ಅಮ್ಮ ದೊಡ್ಡಮ್ಮ ಇಬ್ಬರು ಅಕ್ಕ ತಂಗಿಯರು, ನಾವು ಅಕ್ಕ ನಾನು ತಮ್ಮ, ನಾವು ಮೂವರು, ಅವ್ರು ನಾಲ್ಕು ಜನ. ದೊಡ್ಡಮ್ಮನ ಮಕ್ಕಳು ಚಿಕ್ಕಮ್ಮನ ಮಕ್ಕಳು ಅನ್ನೋ ರೀತಿಯಲ್ಲಿ ಇರಲ್ಲ, ಒಂದೇ ಥರ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋಂಗೆ ನಾವಿದ್ದೀವಿ. ಆಮೇಲೆ ನಮ್ಮ ಅತ್ತೆ ಮಕ್ಕಳನ್ನು ಅವರು ನಮ್ಮ ಜೊತೆಗೆ ಸೇರಿಕೊಂಡೆ ಎಲ್ಲರೂ ಹಾಗೇ ಇರ್ತೀವಿ, ಬೇರೆ ಭೇದ ಭಾವ ಅನ್ನೋದೇ ಇರಲ್ಲ. ಆಮೇಲೆ ಇವರು ನಮ್ಮ ಅಕ್ಕನ ಮಕ್ಕಳು, ಅವರು ಅಷ್ಟೇ, ನಮಗೆ ನಾವು ಹೆಂಗಿದ್ದೀವಿ ಅದೇ ಥರ ನಮ್ಮಲ್ಲಿ ಇರ್ತಾರೆ. ನಮ್ಮ ಅತ್ತಿಗೆನೂ ಅಷ್ಟೇ, ನಮ್ಮ ಅತ್ತಿಗೆ ಅಂತೂ ತುಂಬ ಒಳ್ಳೆಯವರು. ನೀವು ನಿಮಗೆ ಗೊತ್ತಿರ್ಬೋದು ನಮ್ಮ ಅತ್ತಿಗೆ ಹೇಗೆ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತಿಗೆ ಥರ ಯಾರೂ ಇರಲ್ಲ ಅಂದ್ಕೊತೀನಿ. ಒಂಥರ ಫ್ರೆಂಡ್ಲಿ, ತುಂಬ ಫ್ರೆಂಡ್ಲಿ ನಮ್ಮ ಅತ್ತಿಗೆ, ತುಂಬ ಒಳ್ಳೆಯವರು. ನಮ್ಮ ಅತ್ತಿಗೆಗೆ ಒಂದು ಹಾಯ್ ಹೇಳ್ಬಿಡಿ ಎಲ್ಲರೂ. ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. Nmdc ಸಿಲಿಂದ ಸಂಡೂರು ಮಾರ್ಕೆಟು, ತರಕಾರಿ ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ನಾನು ಎಲ್ಲ ಕಡೆ ಹೋಗ್ತಾ ಇರೋದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟೆ ಹೋಗ್ತಾ ಇರೋದು. ನೋಡಿ ನಮ್ಮ ಸಂಡೂರು ಮಾರ್ಕೆಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ನಮ್ಮಮ್ಮ, ನಮ್ಮತ್ತೆ ಮಗಳು ಅವರು, ನಮ್ಮತ್ತೆ ಮಕ್ಕಳಿಬ್ಬರು, ನಮ್ಮ ಅತ್ತಿಗೆ, ನಮ್ಮಣ್ಣ, ನಾನು, ಅಮ್ಮ, ಆಮೇಲೆ ನಮ್ಮ ಸಾಧನ, ಸಾಕ್ಷಿ, ನಮ್ಮ ಅಣ್ಣನ ಮಗ, ಇಷ್ಟೊಂದು ಜನ ಹೋಗಿದ್ವಿ ಮಾರ್ಕೆಟ್ಗೆ. ಹೋಗ್ಬಿಟ್ಟು ನಂದು ಒಂದು ಸ್ವಲ್ಪ ಕೆಲಸ ವೀಡಿಯೋ ಮಾಡ್ಕೊಳೋವರೆಗೂ ಅಷ್ಟೇ ನಾನು ಇದ್ಬಿಟ್ಟು ಮಾರ್ಕೆಟ್ ಒಳಗೆ ಆಗಲಿಲ್ಲ, ಹೋಗ್ಬಿಟ್ವಿ. ನಾನು ಅತ್ತೆ ಮಗಳು ಎಲ್ಲ ಹೋಗ್ಬಿಟ್ಟು ಒಂದು ಸ್ವಲ್ಪ ಕಾರಲ್ಲಿ ಕುತ್ಕೊಂಡ್ಬಿಟ್ಟು ರೀಲ್ಸ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ವಿ ನಾವು. ಎಲ್ಲ ಇನ್ನೇನು ಇವರೆಲ್ಲ ತರಕಾರಿ ಎಲ್ಲ ತಗೊಂಡು ಬಂದರು, ತುಂಬ ತರಕಾರಿ ತಗೊತಾ ಇದ್ದರು. ಹಾಗಾಗಿ ಪಾಪುನೂ ತುಂಬ ಹಠ ಮಾಡ್ತಿದ್ಲು, ನಾನು ಇದ್ದಿಲ್ಲ, ನಿದ್ದೆ ಮಾಡಿಬಿಟ್ಟಿದ್ಲು ಪಾಪು. ಹಾಗಾಗಿ ಹೋಗ್ಬಿಟ್ವಿ. ಹೋಗ್ಬಿಟ್ಟು ಇನ್ನೇನು ಹೊರಗೆ ಹೋದ್ವಿ ಅಂದರೆ ಸುಮ್ಮನೆ ಅಂತೂ ಬರೋಂಗಿಲ್ಲ. ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಪಾನಿಪುರಿ ಗೋಬಿ ಎಲ್ಲ ತಿನ್ಕೊಂಡು ಅದಾಗಿದ್ಮೇಲೆ ಬಂದ್ವಿ. ಇದೇ N M D C return ಮನೆಗೆ ಬಂದ್ವಿ ನಾವು. ಆದಷ್ಟು ವೀಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಆದಷ್ಟು ವೀಡಿಯೋ ಫುಲ್ ನೋಡಿ. ವೀಡಿಯೋ ನೀವು ಫುಲ್ ನೋಡೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ. ಸ್ಕಿಪ್ ಮಾಡಿ ನೋಡೋದ್ರಿಂದ ಪ್ಲೀಸ್ ನಿಮ್ಗೆ ಏನಾದರೂ ವೀಡಿಯೋ ನೋಡೋಕ್ಕಾಗಿಲ್ಲ ಅಂದರೆ ಆನ್ ಮಾಡಿ ಇಟ್ಬಿಡಿ, ವೀಡಿಯೋ ಮಾತ್ರ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆದಷ್ಟು ವೀಡಿಯೋ ಫುಲ್ ನೋಡಿದ್ರೆ ಸಪೋರ್ಟ್ ಆಗುತ್ತೆ. ವಾಚ್ ಅವರ್ ಕಂಪ್ಲೀಟ್ ಆಗಬೇಕಂದ್ರೆ ವೀಡಿಯೋ ಫುಲ್ ನೋಡಬೇಕು. ಇದು ನಮ್ಮ ಅಣ್ಣ, ನಮ್ಮ ಅಣ್ಣ ಯಾವಾಗಲೂ ನಗ್ನಗ್ತಾನೇ ಇರ್ತಾರೆ ನೋಡಿ. ಇನ್ನೇನು ಮನೆಗೆ ಬಂದ್ವಿ. ಮನೆಗೆ ಬಂದಾಗಿದ್ಮೇಲೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ ಅಲ್ವಾ, ಎಲ್ಲರೂ ಕುಂತ್ಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಬಟ್ ನಾನು ತರಕಾರಿ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಗೊತ್ತಿರುವ ಹಾಗೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಂದು ಸಿಕ್ಸ್ ತರ್ಟಿಗೆ ಲೈವ್ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಲೈವ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ನಾನು. ಅಲ್ಲಿಂದ ಬಂದಿದ ತಕ್ಷಣ ಸ್ವಲ್ಪ ಲೇಟ್ ಆಯಿತು, ಸೆವೆನ್ ಓ ಕ್ಲಾಕಿಗೆ ಏನೋ ಲೈವ್ ಸ್ಟಾರ್ಟ್ ಮಾಡಿದೆ ನಾನು. ಲೈವ್ ಮಾಡ್ಕೊತ ಕುಂತ್ಕೊಂಡೆ. ಇನ್ನೇ ನಮ್ಮ ದೊಡ್ಡಮ್ಮಗೂ ಹುಷಾರಿದ್ದಿಲ್ಲ ಅಲ್ವಾ, ಅಲ್ಲಿ ಪಕ್ಕದಲ್ಲಿರುವಂಥ ನಮ್ಮ ಅಕ್ಕವ್ರು ಇವರೆಲ್ಲ ನೋಡೋಕೆ ಬಂದಿದ್ದರು.
ಎಲ್ಲ ನೋಡಿ ಮಾತಾಡ್ಕೊಂಡು ಹೋಗಾಗಿದ್ಮೇಲೆ ನಾನು ಲೈವ್ ಎಲ್ಲ ಮುಗಿಸಿ ಬಂದು ಕ್ಯಾರೆಟ್ ಹಲ್ವಾ, ನಮ್ಮಣ್ಣ ಕ್ಯಾರೆಟ್ ಹಲ್ವಾ ಕೇಳಿದರು ಮಾಡು ಅಂತ ಹೇಳ್ಬಿಟ್ಟು. ಫ್ರೆಶ್ಶಾಗಿ ಇನ್ನೇನು ಮಾರ್ಕೆಟಲ್ಲಿ ತಂದ್ವಿ ಅಲ್ವಾ ಕ್ಯಾರೆಟು, ಹಾಗಾಗಿ ಕ್ಯಾರೆಟ್ ಹಲ್ವಾವನ್ನು ಮಾಡಿದೆ. ಸ್ವೀಟು ತುಂಬ ಚೆನ್ನಾಗಿ ಬಂದಿತ್ತು. ಕ್ಯಾರೆಟ್ ಹಲ್ವಾ ಯಾರೆಲ್ಲ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿ ಈ ರೆಸಿಪಿಯನ್ನು ನಾನು ಶೇರ್ ಮಾಡಿದ್ದೀನಿ ನೋಡಿ, ನನ್ನ ಚಾನಲಲ್ಲಿದೆ. ನಿಮ್ಗೆ ಏನಾದರೂ ಬೇಕಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಅಡುಗೆ ರೆಸಿಪಿ ವಿಡಿಯೋಗಳು ಇದ್ದಾವೆ, ಸ್ವೀಟು ಆಮೇಲೆ ವೆಜ್ಜು ನಾನ್ ವೆಜ್ಜು ಎಲ್ಲ Geetha family ಚಾನಲನ್ನು ಒಮ್ಮೆ ನೋಡಿ. daily volgs ಇದ್ದಾವೆ. ನಿಮಗೆ ನಮ್ಮ ಬಿಗ್ ಬಿಗ್ ಫ್ಯಾಮಿಲಿ ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. I hope video ಎಲ್ಲ ನೋಡಿರ್ತೀರಾ ಅನ್ಕೊತೀನಿ. Thank.